ಬಹಳ ದಿನದ ನಂತರ ನಮ್ಮ ನೆಚ್ಚಿನ ಶಿಕ್ಷಕರು, ಗುರುಗಳಾದಂತಹ ಶ್ರೀ ವಾಮನ್ ಕುಲಕರ್ಣಿ ಅವರ ಜಾಳ್ಪೋಳ್ ಕತೆಗಳ ಬಗ್ಗೆ ಒಂದು ವಿಷಯವನ್ನು ಅಥವಾ ಒಂದು ಕಥೆಯನ್ನು ನೆನಪಿಸಿಕೊಳ್ಳೋದ್ರ ಮೂಲಕ ಅವರ ವಿಚಾರಧಾರೆಯನ್ನು ಸಮಾಜಕ್ಕೆ ನೀಡುವ ಒಂದು ಉದ್ದೇಶದಿಂದ ಇವತ್ತು ಒಂದು ಯೂಟ್ಯೂಬ್ನಲ್ಲಿ ಜಾಳ್ಪೋಳ್ ಅನ್ನುವಂತಹ ಕಥಾ ಸಂಕಲನದ ಕೆಲವೊಂದಿಷ್ಟು ವಿಚಾರಗಳನ್ನು ಹಂಚ್ಕೊಳ್ಬೇಕು ಅನ್ನುವಂತಹ ಉದ್ದೇಶದಿಂದ, ಅದರ ಜೊತೆಗೆ ಸಾಹಿತ್ಯ ಲೋಕದಲ್ಲಿ ಭಾಳ ಶ್ರೇಷ್ಠತೆಯ ವಿಚಾರವನ್ನು ಹೊಂದಿದಂತಹ ಶ್ರೀಯುತರಾದಂತಹ ವಾಮನ್ ಕುಲಕರ್ಣಿಯವರು ಕಥೆಗಾರರಾಗಿ, ಕವಿಗಳಾಗಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಬಹುಬೇಗ ಪರಿಚಯಕ್ಕೆ ಬಂದರೂ ಕೂಡ ನಮ್ಮನ್ನು ಬಹುಬೇಗನೆ ಬಿಟ್ಟು ಹೋಗ್ತಕ್ಕಂತಹ ಒಂದು ಕೊರೋನಾ ಸಂದರ್ಭದಲ್ಲಿ ಅವರು ಪ್ರಕಟಿಸಿದಂಥ ಕೆಲವೊಂದಿಷ್ಟು ಕಥೆಗಳನ್ನು ನಾನು ಒಂದೊಂದೊಂದೊಂದಾಗಿ ಈ ಒಂದು ವಿಚಾರವನ್ನು ಹಂಚ್ಕೊಳ್ಬೇಕು ಅನ್ನುವಂತಹ ಉದ್ದೇಶದಿಂದ ಮೊದಲು ಜಾಳ್ಪೋಳ್ ಅಂತಕ್ಕಂಥದ್ದು, ಅದರ ಜೊತೆಗೆ ಒಂದಿಷ್ಟು ವಾಮನ್ ಕುಲಕರ್ಣಿ ಅವರ ವಿಷಯದ ವಿಷಯಧಾರೆಯನ್ನು ವ್ಯಕ್ತಪಡಿಸ್ತಕ್ಕಂತಹ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರದ ಶೈಕ್ಷಣಿಕ ಇಲಾಖೆ ಹೈಸ್ಕೂಲ್ನಲ್ಲಿ ಶಿಕ್ಷಕರಾಗ್ತಾರೆ. ಅದರ ಜೊತೆಗೆ ಕಕಮರಿ, ಕೋಹಳ್ಳಿ, ಯಂಕಂಚಿ ಹಾಗೂ ರೆಡ್ಡೆರಟ್ಟಿ ಅಂತಕ್ಕಂಥ ಅನೇಕ ಗ್ರಾಮಗಳಲ್ಲಿ, ಆ ಗ್ರಾಮದ ಶಾಲೆಗಳಲ್ಲಿ ಶಿಕ್ಷಣ ಶಿಕ್ಷಕರಾಗಿ, ಇಂಗ್ಲೀಷ್ ಶಿಕ್ಷಕರಾಗಿ ಅನೇಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡಿದಂಥವರು. ಅದ್ರ ಜೊತೆಗೆ ಇವರು ಸಂಪನ್ಮೂಲ ವ್ಯಕ್ತಿಗಳಾಗಿ, ಅದ್ರ ಜೊತೆಗೆ ಇಂಗ್ಲೀಷ್ನಲ್ಲಿ ಬಹಳಷ್ಟು ದೊಡ್ಡ ಪ್ರಭುತ್ವ ಜ್ಞಾನವನ್ನು ಹೊಂದಿ ಕನ್ನಡ ಸಾಹಿತ್ಯದ ಕಂಪನ್ನು ನಮ್ಮ ಗಡಿಭಾಗದಲ್ಲಿ ಹರಡಿಸ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಕನ್ನಡ ಸಾಹಿತ್ಯದ ಕಂಪು, ಅದರ ಜೊತೆಗೆ ಅವರ ಬರವಣಿಗೆ, ಲೇಖನ ಅವರನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥದ್ದು, ಅವರಿಗೆ ಅವರ ಅನೇಕ ಕಥೆಗಳಿಗೆ ಬಹುಮಾನ ಬಂದಂಥದ್ದು ಕೂಡ ಇಲ್ಲಿ ಸಾಕ್ಷಿಯಾಗಿ ನಿಲ್ಲುತ್ತೆ. ಕವನ, ಕತೆ, ಸಂಶೋಧನಾ ಪ್ರಬಂಧಗಳನ್ನು ಬರೀತಾರೆ, ರಚನೆ ಮಾಡ್ತಾರೆ, ರೇಡಿಯೋ ಕಾರ್ಯಕ್ರಮಗಳನ್ನು ಕೊಡ್ತಾರೆ, ರೇಡಿಯೋ ಉಪನ್ಯಾಸಗಳನ್ನು ಕೊಡ್ತಾರೆ. ಅದರ ಜೊತೆಗೆ ಅನೇಕ ನಾಟಕಗಳ ಅನುವಾದಗಳನ್ನು ಕೂಡ ಮಾಡ್ತಾರೆ. ಮಾನವೀಯ ಮೌಲ್ಯಗಳನ್ನು ಪ್ರತಿಪಾದಿಸ್ತಕ್ಕಂತಹ, ನಮ್ಮ ಸಮಾಜದಲ್ಲಿ ಕಳೆದುಕೊಳ್ತಕ್ಕಂತಹ ಮಾನವೀಯ ಮೌಲ್ಯಗಳಿಗೆ ಸಂಬಂಧಿಸಿದಂತಹ ಇಂದಿನ ಯುವ ಜನಾಂಗಕ್ಕೆ ಏನು ಬೇಕಾಗಿದೆ, ಅದು ಯಾವ ರೀತಿಯಾಗಿ ಸಾಗಬೇಕಾಗಿದೆ, ಆ ವಿಚಾರವನ್ನು ಇಟ್ಕೊಂಡೇ ಸಾಹಿತ್ಯವನ್ನು ರೂಪಿಸ್ತಕ್ಕಂಥದ್ದನ್ನು ಕೂಡ ಶ್ರೀಯುತ ವಾಮನ್ ಕುಲಕರ್ಣಿ ಅವರು ಮಾಡಿದ್ದಾರೆ.
ಏನು?
ಸಾಮಾಜಿಕ ಚಳುವಳಿಯಲ್ಲಿ ಒಂದು ಭಾಗವಾಗಿ ತೊಡಗಿಸಿಕೊಂಡು ಇದಕ್ಕೆ ಮುಖ್ಯ ಕಾರಣ ಮುಖ್ಯ ಕಾರಣವಾಗಿ ಅಂತ ಅನ್ಬೋದು. ಅನೇಕ ಪ್ರಶಸ್ತಿಗಳನ್ನು ಅವರು ಭಾಜನರಾಗ್ತಾರೆ, ತೆರೆಗಳು ಕವನ ಸಂಕಲನ ಬರೀತಾರೆ. ಈ ಮೂಲಕ ಸಾಕಷ್ಟು ಹೆಸರು ಮಾಡ್ತಕ್ಕಂಥದ್ದು. ಹಾಗೆ ವಾಮನ್ ಕುಲಕರ್ಣಿಯವರು ಚೊಚ್ಚಲ ಕಥಾ ಸಂಕಲನ ಜಾಳ್ಪೋಳ್ ಇದು ಇದೀಗ ನಮ್ಮ ಕರ್ನಾಟಕಾದ್ಯಂತ ಅನೇಕ ಕಡೆ ನಾಟಕ ಪ್ರದರ್ಶನಗೊಳ್ತಕ್ಕಂಥದ್ದು. ಅದರ ಜೊತೆಗೆ ಇಲ್ಲಿ ಜಾಳ್ಪೋಳ್ ಗಾಂಧಿಯ ಹತ್ಯೆಯ ನಂತರ ನಡೆದಂತಹ ಒಂದು ದುರಂತದ ದನಿಯಾಗಿ ಮೂಡಿ ಬರ್ತಕ್ಕಂಥ ಆಯಾಮಗಳನ್ನು ಇಲ್ಲಿ ತರ್ತಕ್ಕಂಥದ್ದು. ಹಾಗೆ ಮಾನವೀಯ ಪ್ರಸಂಗಗಳು ಯಾವ ರೀತಿಯಾಗಿ ಬರ್ತವೆ, ಇವತ್ತು ಜಾತಿ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ಜನಾಂಗವನ್ನು ಜಾಳ್ಪೋಳ್ ಅಂತಕ್ಕಂತಹ ನಾಟಕದ ಮೂಲಕ ಹಳ್ಳಿಯ ಗ್ರಾಮೀಣ ಸೊಡಗ ಸೊಗಡನ್ನು, ಸಮಕಾಲೀನ ಸಮಸ್ಯೆಗಳ ಒಳನೋಟನ್ನು, ಹಾಗೆ ಹಳ್ಳಿಯ ಪರಿಸರದಲ್ಲಿ ಬೆಳೆದು ಬಂದು ತಮ್ಮ ಕೃತಿಯಲ್ಲಿ ಹಳ್ಳಿಯ ಪರಿಸರವನ್ನು ತರ್ತಕ್ಕಂತಹ ವಿಚಾರವನ್ನಿಟ್ಕೊಂಡು ಈ ಸಂಕಲನದ ಪ್ರಧಾನ ಕತೆ ಜಾಳ್ಪೋಳ್ ಅಂತಕ್ಕಂಥ ಒಂದು ಸವದತ್ತಿಯ ಜಕೀರ್ ನದಾಫ್ ಅವರು ನಾಟಕಕ್ಕೆ ರೂಪಾಂತರ ಮಾಡ್ತಾರೆ. ಅನೇಕ ಕಡೆ ಈ ನಾಟಕವನ್ನು ಆಡಿಸ್ತಾರೆ. ಇಷ್ಟೇ ಅಲ್ಲದೆ ಕುಹಳ್ಳಿ ಅಂತಕ್ಕಂಥ ಒಂದು ಸಣ್ಣ ಗ್ರಾಮದಲ್ಲಿ ಪುಸ್ತಕ ಮನೆ ಕಟ್ಟಿ ಅಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಸ್ನೇಹಿತರೊಂದಿಗೆ ಒಂದು ಸಾಮಾಜಿಕ ವಿದ್ಯಾರ್ಥಿಗಳಿಗೆ ಮಾನವೀಯ ಮೌಲ್ಯ, ಜ್ಞಾನದ ದಾಹವನ್ನು ಹೆಚ್ಚಿಸ್ತಕ್ಕಂಥದ್ದು, ಪುಸ್ತಕಗಳನ್ನು ಓದುವ ಒಂದು ಹವ್ಯಾಸವನ್ನು ಬೆಳೆಸ್ತಕ್ಕಂಥದ್ದು, ಹೀಗೆ ಅನೇಕ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿದಂತಹ ಗುರುಗಳಾದಂತಹ ವಾಮನ್ ಕುಲಕರ್ಣಿ ಸರ್ ಅವರ ಒಂದು ಜಾಳ್ಪೋಳ್ ಅಂತಕ್ಕಂತಹ ಒಂದು ವಿಷಯಗಳನ್ನು, ಅಲ್ಲಿ ಬರ್ತಕ್ಕಂಥ ಕತೆಗಳನ್ನು ನೆನಪಿಸಿಕೊಂಡು ಮರು ಓದಿನ ಕಡೆಗೆ ನಾವು ಹೋಗಬೇಕಾಗಿದೆ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಕಾರ್ಯವನ್ನು ನಾನು ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ಜಾಳ್ಪೋಳ್ ಅಂದರೆ ಏನು? ಅಲ್ಲಿ ಮೌನವಾದ ಮಾತುಗಳು ಕೃತಿಯಲ್ಲಿ ಯಾವ ರೀತಿಯಾಗಿ ಬರ್ತವೆ? ವಾಮನ್ ಕುಲಕರ್ಣಿ ಅವರಲ್ಲಿ ಕೆಲವು ಕವಿತೆಗಳು ಹುಟ್ಟುತ್ತವೆ, ಅವು ಕತೆಗಳಾಗಿ ಬರ್ತಕ್ಕಂಥದ್ದು ಕೂಡ ಆಗ್ತದೆ. ಅವರು ಕವನಗಳನ್ನು ಬರೆಯೋದನ್ನು ಬಿಟ್ಟು ಅವುಗಳನ್ನೇ ಕಥೆಯ ರೂಪಕ್ಕೆ ತರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದಾರೆ. ಅದಕ್ಕೆ ಹಿಂದಿನ ಮೌನಕ್ಕೆ ಕರೆದುಕೊಂಡು ಹೋದರೆ ಆ ಕೃತಿ ಸಾಮರ್ಥ್ಯವಾಗಿ ಪಡಿತಕ್ಕಂಥದ್ದು ಅಲ್ಲಿ ಲೇಖಕರ ಪ್ರಯತ್ನ ಭಾಳ ಶ್ರೇಷ್ಠವಾಗಿದೆ ಅಂಥೇಳಿ ಭಾವಿಸೋಕ್ಕೆ ಸಾಧ್ಯತೆ. ಹಳ್ಳಿಯಲ್ಲಿ ಬೆಳೆದಂಥ ಒಬ್ಬ ಹುಡುಗ ಎಲ್ಲಿ ಹೋದರೂ ತನ್ನ ಹಳ್ಳಿಯೊಂದಿಗೆ ಹೋಗ್ತಾನೆ ಅನ್ನುವಂಥದ್ದು, ಅವರ ಸಂತೋಷ ದುಃಖ ಮೂಲ ಅವಳ ಅವರ ಹಳ್ಳಿಯೇ ಆಗಿರುತ್ತೆ. ಅವ್ರು ಹೇಳ್ತಾರೆ, ಬಹಳಷ್ಟು ಸಲ ಹೇಳ್ತಾರೆ, ನನ್ನೂರು ಕುಹಳ್ಳಿ ನನಗೆ ಮಾತೆಯಾಗಿ ಮಮತೆಯಾಗಿ ರಾಕ್ಷಸನಾಗಿ ನನ್ನನ್ನು ತುಂಬ ಕಾಡಿದೆ. ಅಂದರೆ ಎಲ್ಲ ಥರದಿಂದ ಅಲ್ಲಿ ತಾಯಿಯಾಗಿದ್ದಾಳೆ ಆ ಊರು ಅಂತಕ್ಕಂಥದ್ದು, ಮಮತೆಯನ್ನು ಕೊಟ್ಟಿದೆ, ಪ್ರೀತಿಯನ್ನು ಕೊಟ್ಟಿದೆ. ಅಂದರೆ ಅಲ್ಲೊಂದು ದೊಡ್ಡ ವಿದ್ಯಾರ್ಥಿ ಬಳಗ ವಾಮನ್ ಕುಲಕರ್ಣಿ ಅವರನ್ನು ಪ್ರೀತಿಸ್ತಕ್ಕಂಥದ್ದು, ಪೂಜಿಸ್ತಕ್ಕಂಥದ್ದು. ಇವತ್ತಿನವರೆಗೂ ಕೂಡ ಅವರ ನೆನಪು ಕೋಹಳ್ಳಿಗೆ ಹೋದರೆ ಪುಸ್ತಕ ಮನೆ ಅಂತಕ್ಕಂತಹ ಮಮತೆ ಅವರನ್ನು ಪೂರಕವಾಗಿ ನೆನಪಿಸ್ತಕ್ಕಂಥದ್ದನ್ನು ಮಾಡುತ್ತೆ. ಕೆಲವೊಂದಿಷ್ಟು ಕಾರ್ಯಗಳು ಆ ಗ್ರಾಮದಲ್ಲಿ ಅವು ಅವರಿಗೆ ನೋವನ್ನು ಕೊಟ್ಟಂಥ ಸಂದರ್ಭವನ್ನು ಕೂಡ ರಾಕ್ಷಸ ರೂಪದಲ್ಲಿ ಅದನ್ನು ಹೇಳಿಕೊಡ್ತಕ್ಕಂಥದ್ದನ್ನು ಕೂಡ ಅವರು ಮಾಡಿದ್ದಾರೆ. ಇಲ್ಲಿರುವ ಕತೆಗಳು ಲೋಕದ ಯಾವುದೇ ಸ್ಥಳದಲ್ಲಿ ನಡೆದರೂ ಕೂಡ ಅವುಗಳ ವೇದಿಕೆ ಕೋಹಳ್ಳಿಯೇ ಆಗಿದೆ ಅಂತ ಹೇಳ್ತಾರೆ. ಬೇರೆ ಕಡೆ ಎಲ್ಲೆಲ್ಲೋ ನಡೆದಂಥ ಸಂದರ್ಭಗಳನ್ನು ಅವರು ಕೋಹಳ್ಳಿ ಅಂತಕ್ಕಂತಹ ಒಂದು ಗ್ರಾಮದ ವೇದಿಕೆಯಲ್ಲಿ ನಡೆಯುತ್ತೆ ಅನ್ನೋದು ಅವರ ಮೂಲ ವಿಚಾರವಾಗಿತ್ತು. ಅವ್ರು ಹೇಳ್ತಾರೆ, ಅಲ್ಲೇ ನಾನು ಬರೆದದ್ದು ತುಂಬ ಕಡಿಮೆ, ತುಂಬ ಸೋಮಾರಿ. ಮರಾಠಿ ಲೇಖಕಿ ಅರ್ಪಣಾ ಶಂಕರ್ ಪಟ್ವರ್ಧನ್ ಮರಾಠಿಯಲ್ಲಿ ಸಂಘರ್ಷ ಅಂತಕ್ಕಂತಹ ಶಿರೋನಾಮವನ್ನು ಇಟ್ಕೊಂಡು ನನ್ನ ಎಲ್ಲ ಕಥೆಗಳನ್ನು ಶ್ರೀ ಸೇರಿಸಿ ಪ್ರಕಟಿಸಿದಾಗ ನನಗೆ ಈ ಕಥಾ ಸಂಕಲನವನ್ನು ಪ್ರಕಟಿಸಬೇಕು ಅನ್ನುವಂಥ ಅನಿವಾರ್ಯತೆ ಆಯಿತು. ನಾನಾಗೆ ನಾನು ಮಾಡಲಿಲ್ಲ ಅನ್ನುವಂಥದ್ದು. ಅಂದರೆ ಅವರು ವಿದ್ಯಾರ್ಥಿಗಳ ಜೊತೆಗೆ, ವಿದ್ಯಾರ್ಥಿಗಳ ಜ್ಞಾನ ನೀಡುವುದರ ಜೊತೆಗೆ, ಓದಿನ ಜೊತೆಗೆ ಹೆಚ್ಚೆಚ್ಚು ಸಮಯವನ್ನು ಕಳೀತಕ್ಕಂಥವರು ನಾವು ಕೂಡ ಕಂಡಿದ್ದೇವೆ. ಅದಕ್ಕೆ ಇಲ್ಲಿ ಅದಕ್ಕೆ ಅವರನ್ನು ಹೆಚ್ಚೆಚ್ಚು ನೆನಪಿಸಿಕೊಳ್ಳೋದ್ರ ಜೊತೆಗೆ ಅನೇಕ ಜನರನ್ನು ಅವರು ನೆನಪಿಸ್ಕೊಳ್ತಕ್ಕಂಥದ್ದನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ಪ್ರಕಟಿಸ್ತಕ್ಕಂಥದ್ದು ಕೂಡ ಆಗಿದೆ. ಅವರ ಮಾತೋಶ್ರೀಯರನ್ನು ನೆನಪಿಸ್ಕೊಳ್ತಾರೆ, ತಂದೆಯವರನ್ನು ನೆನಪಿಸ್ಕೊಳ್ತಾರೆ, ಅವರ ಶ್ರೀಮತಿಯವರನ್ನು ಕೂಡ ಭಾಳಷ್ಟು ನೆನಪಿಸ್ಕೊಳ್ತಕ್ಕಂಥದ್ದನ್ನು ತಮ್ಮ ಕೃತಿಯಲ್ಲಿ ಬರೀತಕ್ಕಂಥದ್ದನ್ನು, ತಮ್ಮ ಮಾತುಗಳಲ್ಲಿ ಹೇಳ್ತಕ್ಕಂಥದ್ದನ್ನು ಕೂಡ ಹೇಳಿದ್ದನ್ನು ನಾವು ಸಾಮಾನ್ಯವಾಗಿ ಈ ಒಂದು ಕಥಾ ಸಂಪುಟದಲ್ಲಿ ಅಥವಾ ಈ ಕಥೆಯಲ್ಲಿ ಕೇಳ್ಕೊಳ್ಳೋಕೆ ಸಾಧ್ಯ. ಅದೇ ರೀತಿಯಾಗಿ ಇದಕ್ಕೆ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಸದಸ್ಯರು, ಶುಭ ನುಡಿ ಶಕುನದ ಹಕ್ಕಿ ಅನ್ನುವಂಥ ಮುನ್ನುಡಿಯನ್ನು ಬರೀತಾರೆ. ಭಾಳ ವಿಶೇಷವಾದಂಥ ಮಾತುಗಳನ್ನು ಇಲ್ಲಿ ನಾವು ಮೊದಲಿಗೆ ಗಮನಿಸಬೇಕಾಗತ್ತೆ. ಗೆಳೆಯ ವಾಮನ್ ಕುಲಕರ್ಣಿ ಅವರ ಕಥಾ ಸಂಕಲನಕ್ಕೆ ಮುನ್ನುಡಿ ಪರ ಮಾತುಗಳನ್ನು ಬರೆಯುವುದು ನನಗೆ ಬಹಳ ಸಂತೋಷ ಆಗಿದೆ. ಕಾರಣ, ಈ ಒಂದು ಭಾಗದಲ್ಲಿ ಸಣ್ಣ ಕಥೆಗಳ ಕಡೆಗೆ ಒಲವು ಇಟ್ಟಂಥ ಲೇಖಕರು ಬಹಳಷ್ಟು ಕಡಿಮೆ ಇದ್ದರು ಅನ್ನೋದು. ಯಾಕಂದರೆ ಡಾಕ್ಟರ್ ಬಾಳಾಸಾಹೇಬ್ ಲೋಕಾಪುರ ಅವರು ಇಲ್ಲಿ ಬಂದದ್ದು ಬಹುತೇಕ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅವರೆಲ್ಲ ಬಾಗಲಕೋಟದಲ್ಲೇ ಪ್ರಾಚಾರ್ಯರಾಗಿ, ಸಾಹಿತಿಗಳಾಗಿ ಅನೇಕ ಇದ್ದರು. ಅದ್ರ ಜೊತೆಗೆ ಅನೇಕ ಪುಸ್ತಕಗಳನ್ನು, ಕಾದಂಬರಿಗಳನ್ನು ಬರೆದಂಥವರು, ಶ್ರೇಷ್ಠ ಕಾದಂಬರಿಕಾರರು. ಆತನಿಗೆ ಬಂದ ನಂತರ ಸಾಹಿತ್ಯ ಲೋಕ ಒಂದಿಷ್ಟು ಅಥಣಿಯಲ್ಲಿ ಬಡತನದಿಂದ ಕೂಡಿದೆ ಅನ್ನುವಂಥ ಮನೋಭಾವನೆ ಅವರಲ್ಲಿ ಬಂದಾಗ ಈ ಒಂದು ಸಣ್ಣ ಕತೆಗಳ ಕಡೆಗೆ ಒಲವಿಟ್ಟಂತಹ ಲೇಖಕ ಯಾರಾದರೂ ಇದ್ದರೆ ಅದು ವಾಮನರಾವ್ ಕುಲಕರ್ಣಿ. ಹಾಗಾಗಿ ಅವರ ಸಂತೋಷ, ಅವರ ಮನಸ್ಸಿನ ಬೊಗಸೆಯನ್ನು ತುಂಬತಕ್ಕಂಥದ್ದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ. ಕನ್ನಡದಲ್ಲಿ ಯಾವ ಪಂಥಗಳು ಚಳವಳಿಗಳು ಇಲ್ಲದಂಥ ಈ ಕಾಲಘಟ್ಟದಲ್ಲಿ ಸಣ್ಣ ಕತೆ ಮಾಡುವುದು ಬದುಕಿನ ಅಸ್ಮಿತೆಯನ್ನು ಶೋಧಿಸುವ ಮಾನವನ ಬಹುಮುಖ ಜೀವನದ ವಿಧಾನವಾಗಿದೆ ಅಂತಕ್ಕಂಥದ್ದು. ಹಾಗೆ ಹೊಸ ಕತೆಗಾರರು ಕಥನದ ತಂತ್ರಗಳನ್ನು ತಾವು ಕಾಣಿಸಬೇಕೆಂದ ಬೇಕಂದ ಬೇಕಾದಂತಹ ವಿಷಯಗಳು ಜಗತ್ತಿನ ವಿದ್ಯಮಾನಕ್ಕೆ ಮನಸ್ಸು ಕೊಟ್ಟು ಬರಿಬೇಕಾದಂಥ ಸಂದರ್ಭ, ಭಾಷೆಯೊಂದನ್ನೇ ಕೇವಲ ಕಥನ ಮಾಧ್ಯಮವಾಗಿಸಿಕೊಳ್ಳದೆ ಕಥನದ ದಿವ್ಯ ಸಾಕ್ಷಿ ಪ್ರಜ್ಞೆಯನ್ನಿಟ್ಕೊಂಡು ಸಮಾಜದ ರೋಕ್ಷ ಅನುಭವಗಳನ್ನು ತೆರೆದಿಟ್ಟು ಅದನ್ನು ತೋರಿಸ್ತಕ್ಕಂಥದ್ದು, ಅದನ್ನು ಪಳಗಿಸಿ ಬರೀತಕ್ಕಂಥ ಕೆಲಸ ಬಹಳ ದೊಡ್ಡದಿದೆ ಅಂತಕ್ಕಂಥ ವಿಚಾರವನ್ನು ಕೂಡ ಹೇಳ್ತಕ್ಕಂಥದ್ದು. ಆ ದಿಶೆಯಲ್ಲಿ ಹಲವು ಕನ್ನಡಗಳ ಈ ಕರ್ನಾಟಕವೆಂಬ ವಿಶ್ವದ ತೀರ ಪ್ರಾದೇಶಿಕ ನುಡಿಗಟ್ಟುಗಳು, ಶಬ್ದಗಳು, ಗಾದೆಗಳು ಇತ್ಯಾದಿ ಕಥೆಯ ವಿಚಾರಗಳು ಬರ್ತಕ್ಕಂತಹ ದ್ರವ್ಯಗಳಾಗ್ತಕ್ಕಂಥ ವಿಚಾರಗಳನ್ನು ವಿಶೇಷವಾಗಿ ಈ ನಿಟ್ಟಿನಲ್ಲಿ ಜಾನ್ಪೋಳ್ ಅಂತಕ್ಕಂತಹ ಕಥಾ ಸಂಕಲನ ಗಮನವನ್ನು ಸೆಳೆಯುತ್ತೆ. ಜೀವಿಗಳ ಕರುಳನ್ನು ಕುಕ್ಕಲಾತಿಗೆ ಸಾರಿ ಕಕ್ಕಲಾ ಕಕ್ಕಲಾತಿಗೆ ಒದಗಿ ಒದಗಿ ಬರುವುದನ್ನು, ಊರಿನಲ್ಲಿ ಹಿಂದೊಮ್ಮೆ ಇರ್ತಕ್ಕಂಥ ಜಗಳವಾಡ್ತಕ್ಕಂತಹ ಕೆಲವೊಂದಿಷ್ಟು ವಿಚಾರಗಳನ್ನು, ಶಿಥಿಲವಾದಂಥ ಒಂದು ಮಹತ್ವಾಕಾಂಕ್ಷೆಯ ಕಥೆಯನ್ನು, ಅದ್ರ ಜೊತೆಗೆ ಹೋಳಿ ಬಂತಪ್ಪ ಹೋಳಿ ಅಂತಕ್ಕಂತಹ ಚಂದೂರು ಎಂಬ ಊರಿನ ವಿಚಾರವನ್ನು, ಹೀಗೆ ನೆರಳು ಕಥೆಯನ್ನು, ಹಲವು ವಿಚಾರಗಳನ್ನಿಟ್ಟುಕೊಂಡು ವಾಮನ್ ಕುಲಕರ್ಣಿಯವರು ಅಷ್ಟು ಕಥೆಗಳಲ್ಲಿ ಪರಿಸರದ ದೇಶೀಯ ವಿಚಾರಗಳು ಮೂಡಿ ಬರ್ತಕ್ಕಂಥವು.
ನಾನು ನಾನು
ಇಂತಹ ದೇಶೀಯ ನುಡಿಗಟ್ಟಿನ ಸಶಕ್ತ ಸಾಲುಗಳ ವಾಮನ್ ಅವರು ಸೃಷ್ಟಿಸಬಲ್ಲಂತಹ ಇನ್ನಷ್ಟು ವರ್ತಮಾನಕ್ಕೆ ಮುಖ ಮಾಡಿ ಬರೀಬೇಕು ಅನ್ನುವಂಥ ವಿಚಾರವನ್ನು ಹಾರೈಸ್ತಕ್ಕಂತಹ ವಿಚಾರಗಳು ಕೂಡ ಬಂದಾಗ ಅವರಿಗೆ ಈ ಒಂದು ಇನ್ನು ಬರಿಬೇಕು, ಕಾದಂಬರಿಯನ್ನು ಬರೀತಕ್ಕಂಥ ಕಾರ್ಯದಲ್ಲಿ ನಾನು ಕೂಡ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿಯೇ ಕೊರೋನಾ ಅಂತಕ್ಕಂತಹ ಮಹಾಮಾರಿ ಅವರನ್ನು
ನಲವತ್ತೈದು.
ಎಳೆದುಕೊಂಡು ಹೋಗ್ತಕ್ಕಂತಹ ಕಾರ್ಯ ಆಗುತ್ತೆ. ಆ ಕಾದಂಬರಿಯು ಕೂಡ ಮಧ್ಯದಲ್ಲಿ ನಿಲ್ತಕ್ಕಂಥದ್ದು. ಅದಕ್ಕೆ ಇವತ್ತು ನಾವು ಮೊದಲಿಗೆ ಜಾಳ್ಪೋಳ್ ಅಂದರೆ ಏನು ಅನ್ನೋದನ್ನು ಹೇಳಿ ಮುಂದಿನ ಒಂದು ವಿಡಿಯೋ ಯೂಟ್ಯೂಬ್ನಲ್ಲಿ ಮಾಡ್ತಕ್ಕಂಥದ್ರಿಂದ ಆ ಕಥೆಯನ್ನು ನಾನು ಹೇಳ್ತಕ್ಕಂಥದ್ದು. ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರನ್ನು ನಾಥೂರಾಮ್ ಗೋಡ್ಸೆ ಕೊಲೆ ಮಾಡಿದ ಘಟನೆ ದೇಶಾದ್ಯಂತ ಹಲವರಲ್ಲಿ ಆಕ್ರೋಶವನ್ನು ಮೂಡಿಸಿತು. ಗೋಡ್ಸೆಯು ಬ್ರಾಹ್ಮಣ ಕೋಮಿಗೆ ಸೇರಿದವನೆಂದು ಗೊತ್ತು ಹಚ್ಚಿದ ಸಮಾಜ ವಿರೋಧಿ ಶಕ್ತಿಗಳಿಂದ ವಿಶೇಷವಾಗಿ ಬ್ರಾಹ್ಮಣರ ಮನೆಗಳ ಮೇಲೆ, ಸಾಮಾನ್ಯವಾಗಿ ಬ್ರಾಹ್ಮಣರ ಮನೆಗಳನ್ನು ಸುಡುವುದು, ಲೂಟಿ ಮಾಡುವುದು, ಅಸಹಾಯಕ ಸ್ತ್ರೀಯರ ಮಾನಭಂಗವೆಲ್ಲ ನಡೆದುತ್ತವೆ. ಆಗ ಬೆಳಗಾವಿ ಮತ್ತು ವಿಜಯಪುರ ಜಿಲ್ಲೆಗಳು ಮುಂಬೈ ಪ್ರಾಂತಕ್ಕೆ ಸಂಬಂಧಿಸಿದಂತಹ ಪ್ರದೇಶದಲ್ಲಿದ್ದಾಗ ಪುಣೆ, ಸಾಂಗ್ಲಿ, ಕೊಲ್ಹಾಪುರ್ ಮತ್ತಿತರ ಕಡೆ ಕುಹಾಲ್ ಕೋಲಾಹಲ ಏಳುತ್ತೆ. ದುಷ್ಕರ್ಮಿಗಳು ಬೆಳಗಾವಿ, ವಿಜಯಪುರ ಜಿಲ್ಲೆಯ ಗಡಿಭಾಗಕ್ಕೆ ನುಗ್ತಾರೆ. ಸರ್ಕಾರದ ಕಾನೂನು ಮತ್ತು ಸುವ್ಯವಸ್ಥೆಯ ಸುವ್ಯವಸ್ಥೆಯ ಆ ವೇಳೆ ಸಂಪೂರ್ಣ ಕುಸಿದು ಹೋಗಿತ್ತು ಎಂದು ಈ ಘಟನೆಯನ್ನು ಕಣ್ಣಾರೆ ಕಂಡ ಈಗಲೂ ಬದುಕಿರುವ ಕೆಲ ಹಿರಿಯರು ಹೇಳ್ತಕ್ಕಂಥ ಸಂದರ್ಭ. ಅದಕ್ಕೆ ಮರಾಠಿಯಲ್ಲಿ ಜಾಳ್ ಎಂದರೆ ಸುಡುವುದು, ಪೋಳ್ ಎಂದರೆ ಲೂಟಿ ಮಾಡುವುದು ಎಂದರ್ಥ. ಲೇಖಕರು ಆದಂತಹ ವಾಮನ್ ಕುಲಕರ್ಣಿಯವರು ತಾವು ಕೇಳಿದ್ದ ಸತ್ಯ ಘಟನೆಯನ್ನು ಈ ಸಾಹಿತ್ಯದಲ್ಲಿ ಬರೆದಿದ್ದಾರೆ. ಆ ಕಥೆಯನ್ನು ಮುಂದಿನ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.